ಎಲ್ಲರಿಗೂ ನಮಸ್ಕಾರ. GV Kannada ಪಾಠಶಾಲೆ ಚಾನೆಲ್ಗೆ ಸ್ವಾಗತ. ಇಂದು ನಾವು ಇಂಗ್ಲೆಂಡ್ನ ಪ್ರಸಿದ್ಧ ಸಾಹಿತ್ಯಕಾರ ಸೋಮರ್ಸೆಟ್ ಮಾಘಮ್ ಅವರ ಮನಮೋಹಕ ಕಥೆಯನ್ನು ಕೇಳೋಣ. ಅವರು ಮಾನವ ಸ್ವಭಾವವನ್ನು ಬಹಳ ಆಳವಾಗಿ ಗಮನಿಸುತ್ತಿದ್ದ ಬರಹಗಾರರು. ಮನುಷ್ಯನು ಏನು ಯೋಚಿಸುತ್ತಾನೆ, ಏನು ಮರೆಮಾಚುತ್ತಾನೆ, ಹೇಗೆ ನಡೆದುಕೊಳ್ಳುತ್ತಾನೆ, ಇವೆಲ್ಲದರ ನಿಜ ಸ್ವರೂಪವನ್ನು ಬಹಳ ನೋವುಗಳಿಂದ ಪರೆಯುತ್ತಿದ್ದರು. ಆ ಕಾರಣದಿಂದಲೇ ತನ್ನನ್ನೇ ಚೆನ್ನಾಗಿ ಅರಿಯದ ಮನುಷ್ಯನು ಇತರರ ಬದುಕಿಗೆ ಸಲಹೆ ಕೊಡುವುದು ಎಷ್ಟು ಅವಿವೇಕ ಎಂಬುದನ್ನು ಈ ಕಥೆ ಅದ್ಭುತವಾಗಿ ನಮಗೆ ತೋರಿಸುತ್ತದೆ. ಒಬ್ಬ ಮನುಷ್ಯ ತನ್ನನ್ನೇ ಅರಿಯದೆ ಇತರರ ಬದುಕಿಗೆ ಸಲಹೆ ನೀಡುವುದೆಷ್ಟು ಅವಿವೇಕ ಎಂಬುದನ್ನು ತೋರಿಸುವ ಕಥೆ ಇದಾಗಿದೆ. ಇಲ್ಲಿ ಲೇಖಕರು ಹೇಳುತ್ತಾರೆ, ಮನುಷ್ಯನು ಮೊದಲು ತನ್ನನ್ನು ತಾನೇ ಅರಿಯುತ್ತಾನೆಯಾ? ಇಂದಿನ ಜಗತ್ತಿನಲ್ಲಿ ಅನೇಕರು ತಮ್ಮನ್ನು ಜ್ಞಾನಿಗಳೆಂದುಕೊಂಡು ಇತರರಿಗೆ ಸಲಹೆ ಕೊಡುತ್ತಾ ನಡೆಯುತ್ತಾರೆ. ಟಿವಿ ನಿರೂಪಕರು, ರಾಜಕೀಯ ನಾಯಕರು, ಧಾರ್ಮಿಕ ಗುರುಗಳು ಎಲ್ಲರೂ ಜೀವನ ಹೇಗೆ ನಡೆಯಬೇಕು ಎಂದು ಹೇಳುತ್ತಾರೆ. ಆದರೆ ಅವರದೇ ವ್ಯಕ್ತಿ ಜೀವನದಲ್ಲಿ ಅವರು ಬೋಧಿಸುವ ಮೌಲ್ಯಗಳು ಕಾಣಿಸುವುದಿಲ್ಲ. ತನ್ನೊಳಗಿನ ಸತ್ಯವನ್ನು ಅರಿಯದವನು ಇತರರ ಹಾದಿ ತೋರಿಸಲು ಹೇಗೆ ಸಾಧ್ಯ ಎಂಬ ಪ್ರಶ್ನೆ ಲೇಖಕರದಾಗಿದೆ. ಹೀಗೆ ಒಂದು ದಿನ ಮಧ್ಯಾಹ್ನದ ಸಮಯದಲ್ಲಿ ಲೇಖಕರು ತಮ್ಮ ಲಂಡನ್ ಮನೆಯಲ್ಲಿದ್ದಾಗ ಒಬ್ಬ ಅಪರಿಚಿತ ವೈದ್ಯರು ಅವರ ಮನೆಗೆ ಬರುತ್ತಾರೆ. ಅವರು ತಮ್ಮ ಜೀವನದ ಗೊಂದಲಗಳನ್ನು ಹೇಳಿಕೊಳ್ಳುತ್ತಾರೆ. ನನಗೆ ವರ್ಷ ಆಯ್ತು ಮದುವೆಯಾಗಿ, ಆದ್ರೆ ಇನ್ನೂ ಮಕ್ಕಳಾಗಿಲ್ಲ. ಈಗ ಮಾಡುತ್ತಿರುವ ಇನ್ಫರ್ಮರಿಯಲ್ಲಿನ ಕೆಲಸ ಬೋರಾಗಿದೆ. ನನ್ನ ಬಾಳಿನಲ್ಲಿ ಹೊಸತನ ಬೇಕಾಗಿದೆ. ಸ್ಪೇನ್ನ ಸೆವಿಲ್ಲೆನಲ್ಲಿ ಸಣ್ಣದಾಗಿ ಬದುಕಬಹುದು ಅನ್ನಿಸುತ್ತಿದೆ ಅಂತ ವೈದ್ಯರು ಗಂಭೀರವಾಗಿ ಲೇಖಕರನ್ನು, ನಾನು ಅಲ್ಲಿ ಹೋಗ್ಬೇಕಾ, ಇಲ್ಲೇ ಉಳಿಯಬೇಕಾ, ನೀವೇ ನನಗೆ ಒಂದು ಸಲಹೆ ಕೊಡಿ ಎನ್ನುತ್ತಾರೆ. ಆಗ ಲೇಖಕರಿಗೆ ಆಶ್ಚರ್ಯ, ಹಾ, ಅಪರಿಚಿತ ವ್ಯಕ್ತಿಯ ಜೀವನದ ನಿರ್ಧಾರ ತಮ್ಮ ಮಾತಿನಿಂದ ನಿಗದಿಯಾಗಬೇಕಾ? ಸ್ವಲ್ಪ ಯೋಚಿಸಿ ಅವರು ಎಚ್ಚರಿಕೆಯಿಂದ, ಅಲ್ಲಿ ಸಿಗುವ ಸಂತೋಷವು ಇಲ್ಲಿ ಕಳೆದುಕೊಳ್ಳುವ ಹಣಕ್ಕಿಂತ ಮುಖ್ಯವಾದರೆ ಹೋಗಿ ಎಂದು ಹೇಳಿದಾಗ ವೈದ್ಯರು ಹರ್ಷದಿಂದ ನಗುತ್ತಾ ಹೊರಟು ಹೋಗುತ್ತಾರೆ. ಹೀಗೆ ಹಲವು ವರ್ಷಗಳ ಸಮಯ ಕಳೆಯುತ್ತದೆ. ಲೇಖಕರು ಆ ಘಟನೆಯನ್ನು ಮರೆತುಬಿಡುತ್ತಾರೆ.
ಒಮ್ಮೆ ಕೆಲಸಕ್ಕಾಗಿ ಅವರು ಸೆವಿಲ್ಲೆಗೆ ಬರುತ್ತಾರೆ. ಅಲ್ಲಿ ಅವರಿಗೆ ಅಸ್ವಸ್ಥತೆ ಆಗುತ್ತದೆ, ಅಂದ್ರೆ ಆರೋಗ್ಯದಲ್ಲಿ ಏರುಪೇರಾಗುತ್ತದೆ. ವೈದ್ಯರನ್ನು ಭೇಟಿಯಾಗಲು ಹೋಗುತ್ತಾರೆ. ಆಸ್ಪತ್ರೆಯ ವಿಳಾಸಕ್ಕೆ ತಲುಪುತ್ತಿದ್ದಂತೆ ಬಾಗಿಲಿನಿಂದ ಹೊರಬರುತ್ತಿರುವ ವ್ಯಕ್ತಿ ಅವರನ್ನು ನೋಡಿ ತುಂಬಾ ಸಂತೋಷಗೊಳ್ಳುತ್ತಾನೆ. ಅವನೇ ಅಂದಿನ ಸಲಹೆ ಕೇಳಿದ ವೈದ್ಯ. ಲೇಖಕರು ಮೃದು ನಗುತ್ತಾ ಕೇಳುತ್ತಾರೆ, ನೀವು ಯಾರು? ವೈದ್ಯರು ಅವರ ಕೈ ಹಿಡಿದು ಹೇಳುತ್ತಾರೆ, ನನ್ನ ಜೀವನವೇ ನೀವು ಬದಲಾಯಿಸಿದ್ದೀರಿ. ವೈದ್ಯರು ತುಂಬಾ ಸಂತೋಷದಿಂದ ಹೇಳುತ್ತಾರೆ, ನಾನು ನಿಮ್ಮ ಮಾತು ಕೇಳಿ ಸೆವಿಲ್ಲೆಗೆ ಬಂದೆ. ನನಗೆ ಇಲ್ಲಿ ಬೇಕಿದ್ದ ಶಾಂತಿ, ಸ್ವಾತಂತ್ರ್ಯ ಎಲ್ಲವೂ ಸಿಕ್ಕಿತು. ನನ್ನ ಹೆಂಡತಿಗೆ ಇಲ್ಲಿ ಇಷ್ಟವಾಗಲಿಲ್ಲ. ಅವಳು ಇಂಗ್ಲೆಂಡಿಗೆ ಮರಳಿ ತನ್ನ ಮಾರ್ಗ ಹಿಡಿದಳು. ನಾನು ಇಲ್ಲಿ ಒಬ್ಬನೇ ಇದ್ದರೂ ಸಂತೋಷವಾಗಿ ಬದುಕುತ್ತಿದ್ದೇನೆ. ಅಂದು ನೀವು ಹೇಳಿದ ಒಂದು ಮಾತು ನನ್ನ ಬದುಕಿನ ನಕ್ಷೆ ಅಂದ್ರ ದಾರಿಯನ್ನೇ ಬದಲಾಯಿಸಿತು ಎಂದಾಗ ಲೇಖಕರು ನಿಶ್ಚಲವಾಗಿ ಆಶ್ಚರ್ಯದಿಂದ ನಿಂತುಬಿಡುತ್ತಾರೆ. ತಮ್ಮ ಒಂದು ಮಾತು ಒಬ್ಬನ ಜೀವನದ ಬದಲಾವಣೆಯ ದಾರಿಗೆ ಹೊಣೆಗಾರವಾಗಿದೆ ಎಂದು ತಿಳಿದು ಲೇಖಕರು ರಾತ್ರಿ ಒಬ್ಬರೇ ಕುಳಿತು ತಮಗೆ ತಾವೇ ಪ್ರಶ್ನೆ ಮಾಡಿಕೊಳ್ಳುತ್ತಾ ಆಳವಾಗಿ ಯೋಚಿಸುತ್ತಾರೆ. ಅಲ್ಲ, ನಾನೇ ನನ್ನನ್ನು ಸಂಪೂರ್ಣವಾಗಿ ಅರಿಯದವನು, ಮತ್ತೊಬ್ಬರಿಗೆ ಹೇಗೆ ಸಲಹೆ ಕೊಡಬಲ್ಲೆ ಎಂದು ಯೋಚಿಸುತ್ತಿರುವಾಗ ಅವರಿಗೆ ಅರಿವಾಗುತ್ತದೆ, ಅಪರಿಚಿತರಿಗೆ, ಸ್ನೇಹಿತರಿಗೆ, ಕುಟುಂಬಕ್ಕೆ ಬೇಡದ ಸಲಹೆ ನೀಡುವುದು ನಿಜವಾಗಲೂ ಅಪಾಯಕರ. ಯಾಕೆಂದರೆ ಮನುಷ್ಯ ತನ್ನನ್ನೇ ಮುಚ್ಚಿಕೊಳ್ಳುತ್ತಾನೆ. ಹಾಗಿದ್ದಾಗ ಇತರರ ಬದುಕು ನಮಗೆ ಹೇಗೆ ತಿಳಿಯುತ್ತದೆ ಎಂದು ಯೋಚಿಸುತ್ತಾರೆ. ವಿದ್ಯಾರ್ಥಿಗಳೇ, ಇವತ್ತಿನ ಕಥೆಯಿಂದ ನಾವು ಕಲಿತ ಸಂದೇಶ ಏನು? ತನ್ನನ್ನು ತಾನೇ ಚೆನ್ನಾಗಿ ಅರಿಯದೆ ಇತರರ ಬದುಕಿಗೆ ಸಲಹೆ ಕೊಡುವುದು ಸರಿಯಲ್ಲ. ಪ್ರತಿ ಮನುಷ್ಯನು ಮೊದಲಿಗೆ ತನ್ನ ನಡೆನುಡಿಯನ್ನು ಸರಿಪಡಿಸಿಕೊಳ್ಳಬೇಕು. ಸಲಹೆ ಕೊಡುವುದು ಸುಲಭ, ಆದರೆ ಅದರ ಹೊಣೆ ದೊಡ್ಡದು. ಹೀಗಾಗಿ ಯೋಚಿಸಿ ಮಾತಾಡಿ. ಅಗತ್ಯವಿಲ್ಲದಿದ್ದರೆ ಸಲಹೆ ಕೊಡಬೇಡಿ ಎಂಬುದೇ ಈ ಕಥೆಯ ಸಾರವಾಗಿದೆ. ಈ ಕಥೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದಿನ ಪಾಠದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಕನ್ನಡ.